ಕಬೀರದಾಸರು ನಿಜವಾಗಿಯೂ ಸಿದ್ಧಾರೂಢರ ಅಗ್ರಗಣ್ಯ ಶಿಷ್ಯರು. ಸಿದ್ಧಾರೂಢರು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರಂದ್ರೆ ನಿಮಗೆ ಖರೆ ಹೇಳ್ಬೇಕಾದ್ರೆ, ಅಕಸ್ಮಾತ್ ಅವ್ರು ಒಂದು ವರ ಕೇಳ್ಕೊಂಡಿಲ್ಲ ಅಂದಿದ್ರು, ಅವ್ರು ಒಂದು ವರ ಕೇಳ್ಕೊಂಡ್ರು ಸಿದ್ಧಾರೂಢರ ಕಡೆಗೆ, ಅದು ಒಂದು ಮಾತು ಕೊಟ್ಟ ಸಲುವಾಗಿ ಅವ್ರು ಮೊದಲು ದೇಹ ಬಿಡೋ ಪ್ರಸಂಗ ಬಂತು. ಅಕಸ್ಮಾತ್ ಅವ್ರು ಏನಾದರೂ ಉಳಿದಿದ್ರಂದ್ರೆ, ಅವ್ರ ಆಯುಷ್ ಗಟ್ಟಿತ್ತಂದ್ರೆ ನಮ್ಮ ಅನಿಸಿಕೆ ಮುಂದೆ ಅವರನ್ನೇ ಪಟ್ಟುಕಟ್ತಿದ್ರು ಆರೂಢ ಪೀಠಕ್ಕೆ. ಅಷ್ಟರ ಮಟ್ಟಿಗೆ ಅವ್ರ ಮೇಲೆ ಪ್ರೀತಿ ಇದ್ರು ಅವರು. ಮೂಲತಃ ಕಬೀರದಾಸರು ಹುಟ್ಟಿದ್ದು ಮುಸ್ಲಿಂ ಸಮಾಜದೊಳಗೆ. ಅವರು ಸೈಯದ್ ಅಮೀನ್ ಅಂತ ಅವ್ರ ಪೂರ್ವಾಶ್ರಮದ ಹೆಸರು. ಅವರು ಹೈದರಾಬಾದ್ ನವಾಬರ ಸಂಬಂಧಿಕರು. ಆದ್ವಾನಿ ಒಳಗೆ ಅವ್ರದ್ದು ಜನ್ಮ ಆಗಿದ್ದು. ಅವರು ನವಾಬಗಿರಿ ಒಳಗೆ ಬೆಳೆದಂಥವ್ರು, ದೊಡ್ಡ ಶ್ರೀಮಂತ ಮನೆತನ. ಆದ್ರೆ ಅವ್ರು ಯಾವ ಜನ್ಮದ ಪುಣ್ಯ, ಅದ್ರ ಹಿಂದೆ ಒಂದು ಪ್ರಸಂಗ ನಡೆದೈತಿ, ಬಹಳ ಜನಕ್ಕೆ ಇದು ಗೊತ್ತಿಲ್ಲ. ಅಜ್ಜವರು ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಆದ್ವಾನಿಗೆ ಹೋಗಿದ್ರು. ಲಕ್ಷ್ಮಮ್ಮನವ್ರು ಅಂತಲ್ಲಿ ಒಬ್ಬ ಬ್ರಹ್ಮಜ್ಞಾನಿಗಳಾಗಿ ಹೋದ್ರು ಆದ್ವಾನಿ. ಅವ್ರ ದರ್ಶನಕ್ಕೆ ಸಿದ್ಧಾರೂಢರು ಹೋದಾಗ ಅಲ್ಲಿ ಬಾಳೆಕೊಳ ಅನ್ನುವಂಥ ಒಂದು ಸ್ಥಾನದೊಳಗೆ ಆದ್ವಾನಿ ಒಳಗೆ ಸಿದ್ಧಾರೂಢರು ಅನೇಕ ಮಹಾತ್ಮರು ಕೂಡ ಅಲ್ಲಿ ಉಳಿದು ಅಧ್ಯಾತ್ಮ ಚಿಂತನೆ ಮಾಡುವಾಗ ಬಾವ್ಯಾಗ ಒಂದು ಕೂಸು ಬಿದ್ದಿತ್ತು.
ಹಾಂ ರೀ ಹಾಂ ರೀ
ಆ ಸುದ್ದಿ ಕೇಳಿ ಸ್ವತಃ ಸಿದ್ಧಾರೂಢರು ಬಾವಿಗೆ ಜಿಗದ ಬದುಕಿಸಿದಂಥ ಮಗುನೇ ಸೈಯದ್ ಅಮೀನ್. ಅವನು ಸಣ್ಣ ಮಗು ಇತ್ತವಾಗ. ಆದ್ರೆ ಅವರ ಸ್ಪರ್ಶದ ಪ್ರಭಾವ ಅವನಿಗೆ ಮುಂದೆ ವೈರಾಗ್ಯ ಪ್ರಾಪ್ತಿಯಾಗಿ ಈ ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿ ವೈರಾಗ್ಯುಕ್ತನಾಗಿ ಎಲ್ಲ ಕಡೆ ಸಂಚಾರ ಮಾಡ್ಕೊಂತ ಭಾಳ ಮಠ ತಿರುಗಾಡಿದವ. ಆದ್ರೆ ಯಾವ ಸ್ವಾಮಿಗಳು ಅವನನ್ನು ಅಂತರಂಗ ಶಿಷ್ಯನ ಒಪ್ಕೊಳ್ಳಿಲ್ಲ, ಅವನಿಗೆ ದೀಕ್ಷಾ ಕೊಡೋಕು. ಯಾಕೆ? ಜಾತಿನ ಮುಸಲ್ಮಾನ್ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ದೊಡ್ಡ ದೊಡ್ಡ ಮಠಗಳು ತಿರುಗಾಡಿದ, ಯಾರೂ ಅವನ್ನ ಸ್ವೀಕಾರ ಮಾಡಲಿಲ್ಲ. ಸಿದ್ಧಾರೂಢ ಪ್ರಭಾವ ಕೇಳಿ ಹುಬ್ಳಿಗೆ ಬಂದು ಅಜ್ಜಗ ಒಂದು ಪ್ರಶ್ನೆ ಕೇಳ್ತಾನ ಅವ, ಯಪ್ಪ ಇದು ಒಂದು ಪತ್ರಿ ಗಿಡ, ಪತ್ರಿ ಗಿಡ ತಿಪ್ಪ್ಯಾಗ ಹುಟ್ಟೈತಂದ್ರ ಆ ಪತ್ರಿ ದೇವ್ರಿಗೆ ಏರ್ಸಾಕ ನಡೀತತೋ ಇಲ್ಲೋ?
ಹಾಂ ರೀ
ಅವಾಗ ಸಿದ್ಧಾರೂಢರಂದ್ರು, ಪತ್ರಿ ಅದು ತಿಪ್ಪ್ಯಾಗಾರ ಇರಲಿ ಎಲ್ಲ, ಅದು ಪತ್ರಿ ಅದಕ್ಕೆ ಜನ್ಮತ ಅದಕ್ಕೆ ಇದು ಆಯ್ತಪ್ಪ, ನಡೀತೈತೆ ಅಂದ್ರ.
ಹಾಂ
ಅವಾಗಪ್ಪ ಈ ಶರೀರ ಮುಸಲ್ಮಾನರ ಜಾತಿಯಾಗ ಹುಟ್ಟೈತಂತ ಇದನ್ನೆಲ್ಲ ತಿರಸ್ಕಾರ ಮಾಡಕತ್ಯಾರ, ನೀನಾರ ಇದನ್ನು ಸ್ವೀಕಾರ ಮಾಡ್ತೀಯಪ್ಪ ಅಂತ ಬೇಡಿದಾಗ ಆ ಪೂರಿಗೆ ಭಾಳ ಸಂತೋಷ ಆಯ್ತು. ಇವನು ಏನೋ ಒಂದು ಜ್ಞಾನ ನಿಧಿ ಅದಾನಂತೇಳಿ ಅವನು ಹಿಂದೆ ಬದುಕಿಸಿದ್ದು ಅವರೇ.
ಹಾಂ
ಆ ದಿಶೆಯಿಂದ ಅವ್ರನ್ನ ಇಟ್ಟುಕೊಂಡ್ರು. ಭಾಳಷ್ಟು ಮೊದಲಿಗೆ ಅವ್ರನ್ನ ಪರೀಕ್ಷೆ ಮಾಡಿದರು. ಆ ಎಲ್ಲ ಪರೀಕ್ಷೆ ಒಳಗೂ ಕಬೀರದಾಸರು ಗೆದ್ರು, ಯೋಗ್ಯ ಶಿಷ್ಯ ಆಗ್ಲಿ ಪ್ರಶ್ನೆ ಕೇಳಿದ್ರಲ್ಲ, ಅಂಥ ಎಲ್ಲ ಲಕ್ಷಣಗಳು ಅವನಲ್ಲಿದ್ವು.
ಹಾಂ
ಅವನಿಗೆ ಪೂರ್ಣ ತಮ್ಮ ತಪಶಕ್ತಿಯನ್ನ, ತಮ್ಮ ಜ್ಞಾನ ಶಕ್ತಿಯನ್ನ ಎಲ್ಲವನ್ನ ಅವರಿಗೆ ಧಾರೆ ಎರೆದು ಎಂಥ ಪ್ರಭಾವಿ ಪಂಡಿತರಾದರು, ಎಂಥ ವಿದ್ವಾಂಸರು ಮಹಾತ್ಮರಾದ್ರಂದ್ರ, ಇಷ್ಟು ವರ್ಷ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ದ ಪೀಠದ ಮ್ಯಾಲ ಸ್ವತಃ ಸಿದ್ಧಾರೂಢರು ಅವ್ರನ್ನ ಕುಂದರ್ಸಿದ್ರು.
ಹಾಂ ರೀ
ಇನ್ನು ಮ್ಯಾಲ ಇಷ್ಟು ದಿನ ಸಿದ್ಧಾರೂಢ ಹೇಳ್ತಿದ್ದ ಜಗತ್ ಕೇಳ್ತಿದ್ದ, ಇನ್ನು ಮ್ಯಾಲ ಕಬೀರದಾಸ್ ಹೇಳ್ತಾನ ಜಗತ್ತು ಮತ್ತು ಸಿದ್ಧಾರೂಢ ಕುಂತ್ ಕೇಳ್ತಾನಂತ.
ಹಾಂ ರೀ.
ಸ್ವತಃ ಸಿದ್ಧಾರೂಢ ಕುಂತ್ ಅವ್ರ ಪ್ರವಚನ ಕೇಳ್ತಿದ್ರು. ಅಷ್ಟು ಸಂಸ್ಕೃತದೊಳಗೆ ಪಂಡಿತರಾದರು. ನಾಲ್ಕು ವೇದಗಳು ಅವ್ರಿಗೆ ಮುಖೋದ್ಗತಿದ್ವು. ದೊಡ್ಡ ಪಂಡಿತರು ಅವರು. ಸಂಗೀತ, ಸಾಹಿತ್ಯ, ನೃತ್ಯ, ಎಲ್ಲ ವಾದ್ಯಗಳೊಳಗೂ ಎಲ್ಲದ್ರೊಳಗೂ ನಿಷ್ಣಾತರಿದ್ರು, ದೊಡ್ಡ ವಿದ್ವಾಂಸರಿದ್ರು. ಅವರಿಗೆ ಸಿದ್ಧಾರೂಢರು ರಾಜಮಾನ್ಯತೆ ಕೊಡ್ತಿದ್ರು. ಮೊದಲು ಅವ್ರನ್ನ ಪರೀಕ್ಷೆ ಮಾಡಿದರು, ಬಹಳ ಕನಿಷ್ಠ ಮಟ್ಟದಾಗಿತ್ತು. ಅವ್ರನ್ನ ಭಿಕ್ಷಾ ಮಾಡಕ್ಕೆ ಹಚ್ಚಿದ್ರು ಸಿದ್ಧಾರೂಢ ಒಬ್ಬ ನವಾಬನ ಮಗನ. ಅದ್ರಾಗೆಲ್ಲ ಪಾಸ್ ಆದ್ಮೇಲೆ ಅವರಿಗೆ ಸಿದ್ಧಾರೂಢರು ರಾಜ ಮರ್ಯಾದೆ ಕೊಟ್ಟರು. ಅಂದ್ರೆ ರಾಜಯೋಗಿ ಹಂಗ ಅವನು ಭೋಗದೊಳಗಿದ್ರು ಅವನಿಗೆ ಯಾವ ಸಂಬಂಧ ಇಲ್ದಂಗ ಇರ್ತಾನ ಅನ್ನೋದು ಒಂದು ತಾಕತ್. ಕುದುರೆ ಮೇಲೆ ಓಡಾಡ್ತಿದ್ರು.
ಹಾಂ ರೀ.
ಇವತ್ತು ಉಟ್ಟ ಪೀತಾಂಬ್ರ ಮತ್ತು ಮುಂದಿನ ವರ್ಷ ಪಾಳೆ ಬರ್ತಿತ್ತು, ಅಷ್ಟು ಪೀತಾಂಬ್ರ ಇದ್ವು ಅವರಿಗೆ.
ಬಾಬಾ.
ಹತ್ತು ಬೆರಳಿಗೆ ಹತ್ತು ಉಂಗುರ, ವಜ್ರ ವೈಡೂರ್ಯಗಳು, ನವರತ್ನದ ಉಂಗುರ. ಇವತ್ತು ಹಾಕೊಂಡು ಸಟ್ ಮತ್ತು ಮುಂದಿನ ವರ್ಷ ಪಾಳೆ ಬರ್ತಿತ್ತು, ಅಷ್ಟು ಉಂಗುರ ಅಂತ ಬೆತ್ತ. ಅವ್ರ ಟಿ ವಿ ಅತ್ತರ್ ಗಿತ್ತರ್ ಭಾಳ ಆ ಕತಿ ಭಾಳ ಜೋರೈತು. ರಾಜಯೋಗಿಯಾಗಿ ಮೆರೆದ್ರು.
ಹ್ಞೂ.
ಒಂದನೇದು ಪವಾಡ ಪುರುಷರು ಇದ್ರು ಅವರು. ಅವ್ರಿಗೆ ಎಂಟು ಸಿದ್ಧಿಗಳು ಕರಗತಾಗಿದ್ವು ಕಬೀರದಾಸರಿಗೆ. ಸಿದ್ಧಾರೂಢ್ರೆ ಅವ್ರಿಗೆ ಕಬೀರ್ ಅಂತ ಸೈಯದ್ ಅಮೀನ್ ಅವ್ರ ಮೊದಲಿನ ಹೆಸರು.
ಹಾಂ ರೀ.
ಅವರ ಧೀರತನವನ್ನು ಕಂಡು ನಿಜವಾಗಿ ಇಂದ್ರಿಯ ಗೆದ್ದಂಥ ಧೀರ ನೀನು, ನೀನು ಇವತ್ತಿನಿಂದ ಕಬೀರ, ಭೀ ಬೀರ ಅಂದ್ರೆ ವೀರ ಅಂತ ನಾಮಕರಣ ಮಾಡಿ.
ಹೆಸರು.